ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಒಂದು ಹಿಂದುಳಿದ ಅಲೆಮಾರಿ ಅತಿ ಸೂಕ್ಷ್ಮ ಸೂಕ್ಷ್ಮ ಬುಡಕಟ್ಟಿನ ಒಂದು ಜನಾಂಗವಾದಂಥ ಗೋಂದಳಿ ಸಮಾಜದ ಮುಖ್ಯಸ್ಥರು, ಅದರ ರಾಜ್ಯಾಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಆ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಂಥ ಹಿರಿಯರಾದ ಆ ಸಮಾಜದ ಶಿವಾನಂದ ಪಾಚಂಗಿಯವರ ಜೊತೆ ನಾವು ಕೆಲವೊಂದು ವಿಷಯಗಳನ್ನು ಆ ಸಮಾಜದ ಕುರಿತಾಗಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ.
ಮ
ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ನಾವು ಬಹಳ ಪ್ರಮುಖವಾಗಿರ್ತಕ್ಕಂಥ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಒಂದು ಅಲೆಮಾರಿ ಸಮಾಜವಾದಂಥ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮಾಜದಲ್ಲಿ ಬರ್ತಕ್ಕಂಥ ಗೋಂದಳಿ ಸಮಾಜದ ಕುರಿತು ನಾವು ಮಾತಾಡ್ತಾ ಇದ್ದೀವಿ. ಈ ಗೋಂದಳಿ ಸಮಾಜ ಅಂದ್ರೆ ಏನು, ಯಾಕೆ ಆ ಥರದ ಹೆಸರು ಬಂತು ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ, ಮತ್ತು ಹಾಗೆ ಆ ಸಮಾಜದ ಬಗ್ಗೆ ಒಂದಿಷ್ಟು ಹೇಳಿ ಸರ್.
ಮುಖ್ಯವಾಗಿ ಗೋಂದಳಿ ಅಂದರೆ ಇದು ಕರ್ನಾಟಕದಲ್ಲಿ ಗೋಂದಳಿ ಅನ್ನೋ ಶಬ್ದ ಅಂದರೆ ಅದಕ್ಕೆ ಆಡು ಭಾಷೆಯಲ್ಲಿ ಗೊಂದಲಿಗರು ಅಂತ ಹೇಳ್ತಾರೆ. ಆದರೆ ಆ್ಯಕ್ಚುಲಿ ಅದು ಗೊಂದಳ ಅಂದ್ರೆ ಮರಾಠಿ ಭಾಷೆಯಲ್ಲಿ ಗೊಂದಳ ಅಂದ್ರೆ ಒಬ್ರಿಗಿಂತ ಇಬ್ಬರು, ಇಬ್ರಿಗಿಂತ ಮೂರು, ಮೂರು ಜನಕ್ಕಿಂತ ನಾಲ್ಕು ಜನ ಕೂಡಿ ಒಂದು ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೆ ಅದಕ್ಕೆ ಗೊಂದಳ ಅಂತ ಅಂತಾರೆ. ಅದು ಜಾತಿ ಸೂಚಕ ಶಬ್ದವೇ ಗೋಂದಳಿ ಆಗಿದೆ ನಮ್ಮದು. ಯಾಕೆ ಗೊಂದಳ ಅಂದರೆ ತಾಯಿ ಜಗದಂಬೆ ಅಂಬಾಭವಾನಿಯ ಸೇವೆ ಮಾಡುವಂಥ ಸೊಂಬಾಳ ಚೌಂಡಿಕೆ ತಾಳದ ಜೊತೆಗೆ ಈ ಸಮುದಾಯದವರು ತಾವು ಮೊದಲಿಂತರೂ ಬಂದಂಥ ಈ ಒಂದು ಕಲೆ ಉಳಿಸಿಕೊಂಡು ಬಂದಿದ್ದಾರೆ. ಇದಕ್ಕೆ ಗೋಂದಳಿ ಅಂತ ಹೆಸರಿದೆ. ಇದರಲ್ಲಿ ಉಪಪಂಗಡಗಳು ಕೂಡ ಇದ್ದಾವೆ. ಯಾವುವು? ಇದು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿಯಲ್ಲಿ ಆಗಿನ ಕರ್ನಾಟಕ ಬಾಂಬೆ ಪ್ರಾಂತ ಒಂದೇ ಇದ್ದಾಗ ಆವಾಗಲೇ ಈ ಸಮುದಾಯದ ಹಿರಿಯರ ನಮ್ಮ ತಂದೆಯವರೇ ಆ ಒಂದು ಗೋಂದಳಿ ಸಮಾಜದ ಆಗಿನ ಅಧ್ಯಕ್ಷರಿದ್ದರು. ಅವರ ದಾಖಲೆಯಲ್ಲಿದ್ದಂಥ ಒಂದು ಠರಾವಿನಲ್ಲಿ ಏನಿದೆ, ಗೋಂದಳಿ ಅಂದರೆ ಮೂಲ ತಾಯಿ, ಅದರ ಉಪಪಂಗಡಗಳು ಯಾವುವು ಅಂದರೆ ಅದರ ಮಕ್ಕಳು, ಅವು ಯಾವುವು ಅಂದರೆ ಬುಡುಬುಡುಕಿ, ಭಟ್ಟಂಗಿ, ವಾಸುದೇವ, ಭೂತಿಯರು, ಜೋಯಿಸರು ಅಂಥೇಳಿ. ಇವೆಲ್ಲ ಐದು ಏನು ಅಂತಂದರೆ, ಬುಡುಬುಡುಕಿ ಅಂದರೆ ಈಗಾಗಲೇ ಹೇಳ್ತಾರೆ ನಮ್ಮಲ್ಲಿ ನಮ್ಮದೇ ಮೂಲ ಪಂಗಡ, ಅವು ಉಪಪಂಗಡಗಳು ಅವು. ಆದರೆ ಮೂಲ ಗೋಂದಳಿ ಜಾತಿ ಸೂಚಕ ಶಬ್ದನೇ ಗೋಂದಳಿ. ಆದರೆ ಇವತ್ತು ಏನಿದೆ ಅಲ್ಲ, ಈ ಒಂದು ಗೋಂದಳಿ, ಬುಡುಬುಡುಕಿ, ಜೋಶಿ, ಜೋಶಿ ಅಂತ ಯಾಕೆ ಹೇಳ್ತಾರೆ? ಗಿಳಿ ಶಕಣ ಹೇಳ್ತಾರೆ, ಕೈಯಲ್ಲಿ ಪೆಟ್ಟಿಗೆ ಹಿಡ್ಕೊಂಡು ಊರೂರು ಜಾತ್ರೆ ಅಲ್ಲಿ ಇಲ್ಲಿ ಶಕಣ ಹೇಳ್ತಾರೆ. ಆ ನಂತರ ಅವು ಗಿಳಿ ಶಕಣನೂ ಹೇಳ್ತಾರೆ. ಆ ನಂತರ ಇದು ಬುಡುಬುಡಿಕೆ ಅಂದರೆ ಬುಡುಬುಡಿಕೆ ಬಾರಿಸೋದು ಇದೆ. ಆ ನಂತರ ಗೋಂದಳ ಅಂದರೆ ಸಂಬಳ ಚುಂಡಿಕೆ ಬಾರಿಸೋದು. ಈ ಒಂದು ಕಲೆ ಮೂರು ಜಾತಿಗಳು ಮುಖ್ಯವಾಗಿ ಇವತ್ತು ಕರ್ನಾಟಕದಲ್ಲಿ ಇದ್ದಾವೆ.
ವಾಸುದೇವ ಭಟ್ಟಂಗಿ ಅನ್ನೋದು ಸದ್ಯ ಮಹಾರಾಷ್ಟ್ರದಲ್ಲಿದೆ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯೋಕ್ಕಿಂತ ಮುಂಚಿತವಾಗಿಯೇ ಇವತ್ತು ಆ ಕಡೆಯಿಂದ ಮಹಾರಾಷ್ಟ್ರ ಮೂಲೆಯಿಂದ ಈ ಕಡೆ ವಲಸೆ ಬಂದಂಥ ಈ ಸಮುದಾಯದವರು ಏನಿದಾರಲ್ಲ, ಇವರಿಗೆ ಇವತ್ತು ಈ ಒಂದು ಜನಾಂಗವನ್ನು ಯಾವ ರೀತಿ ಅಂದರೆ ಇವತ್ತಿಗೂ ತನ್ನದೇ ಆದಂಥ ಮೂಲ ಕುಲ ಕಸುಬಿನಿಂದಲೇ ಅವರ ಆ ಒಂದು ಗೊಂದಲಿಗರ ಕಲೆಯಿಂದಲೇ ತಮ್ಮನ್ನು ತಾನು ಗೊಂದಲಿಗರು, ಗೋಂದಳಿ ಅಂಥೇಳಿ ಅವರನ್ನು ಅವರು ಗುರುತಿಸಿಕೊಂಡಿದ್ದಾರೆ. ಆದರೆ ಇವತ್ತಿಗೂ ಈ ಸಮುದಾಯದಲ್ಲಿ ಅವರ ಮಾಡುವಂಥ ಮೂಲ ಕಸುಬು ಈ ಬುಡುಬುಡಿಕೆ ಬಾರಿಸೋದಾಗಲಿ ಅಥವಾ ಗೊಂದಲಿಗರ ಗೊಂದಲ ಹಾಕೋದಾಗಲಿ ಅಥವಾ ಗೊಂದಲ ಹಾಕೋದ್ರಾಗಲಿ ಮದುವೆ ಸಮಾರಂಭದಲ್ಲಿ ಗೊಂದಲ ಅಂದರೆ ಯಾವುದೇ ರೀತಿಯ ಈ ಅಂಬಾಭವಾನಿ ದೇವಿಯ ಯಾರು ಕುಲದೇವತೆ ಆಗಿ ಇರುತ್ತೆ ಆ ಕುಟುಂಬದಲ್ಲಿ ಅವರು ಮಾತ್ರ ಈ ಒಂದು ಗೊಂದಲ ಅಂದರೆ ಗೊಂದಲಿಗರ ಗೊಂದಲ ಅಂದರೆ ಅಂಥ ಯಾವುದೇ ಒಂದು ಮದುವೆ ಆಗಲಿ ಅಥವಾ ದೇವಸ್ಥಾನದ ಒಂದು ಉದ್ಘಾಟನೆ ಕಾರ್ಯಕ್ರಮ ಅಂಬಾಭವಾನಿ ಜಗದಂಬ ದೇವಿ ಇದಾಗಲಿ ಆ ಶುಭ ಕಾರ್ಯಗಳಿಗೆ ಮಾತ್ರ ಈ ಗೊಂದಲಿಗರ ಒಂದು ಗೊಂದ ಗೊಂದಲವನ್ನು ಹಾಕಿಸ್ತಾರೆ.
ಈ ಗೊಂದಳ ಹಾಕೋದಂದ್ರೆ ಏನು ಸರ್? ಶುಭ ಕಾರ್ಯಗಳು
ಅಂಥ ಕಾರ್ಯಕ್ಕೆ ಅವರು ಕರೆಸ್ತಾ ಇದ್ದರು. ಆಗ ಅವ್ರಿಗೆ ಸ್ವಲ್ಪ ಅಲ್ಪ ಹಣ ಕೊಡ್ತಾಯಿದ್ರು, ಅದರಿಂದ ಅವರು ಬದುಕನ್ನು ಸಾಗಿಸ್ತಾಯಿದ್ರು. ಅದರ್ವೈಸ್ ಅದನ್ನು ಆ ಒಂದು ಇದಕ್ಕೆ ಕರೆದೇ ಇದ್ದರೆ ಮನೆ ಮನೆಗೆ ಭಿಕ್ಷೆ ಬೇಡಿ ಅವರು ಬದುಕ್ತಾಯಿದ್ರು. ಆದರೆ ಇವತ್ತಿನ ಕಾಲಮಾನದಲ್ಲಿ ಈ ಗೊಂದಲಿಗರ ವೃತ್ತಿಗೆ, ಈ ಕುಲಕಸುಬಿಗೆ ಯಾವುದೇ ಬೆಲೆ ಇಲ್ಲ. ಹೀಗಾಗಿ ಅವರ ಚೌಡಿಕೆ ಸಂಬಳ ಅಥವಾ ಅವರ ಕುಲದ ಈ ಕಲಾ ಪ್ರಕಾರಗಳು ಏನಿದಾವಲ್ಲ ಇವತ್ತು ಅವರು ಗೂಟಕ್ಕೆ ಹಾಕಿ ಮನೆಯ ಗೂಟಕ್ಕೆ ಹಾಕಿದ್ದಾರೆ, ಅವು ಧೂಳು ಹಿಡಿದು ಬಿಟ್ಟಿದ್ದಾವೆ. ಹೀಗಾಗಿ ಅವರು ತನ್ನ ಬದುಕಿಗಾಗಿ ಅವರು ಇತರೆ ಕಸುಬಿನಲ್ಲಿ ಕೂಲಿ ಕಸುಬು ಅದು ಇದು ಅಂತ ಇಂಥದ್ದು ಕೆಲಸಕ್ಕಾಗಿ ಅವರು ಒಂದು ಬದುಕಿಗಾಗಿ ಅವರು ಈ ಒಂದು ಆಟ ನಡೆಸ್ತಾ ಇದ್ದಾರೆ. ಆದರೆ ಈ ಸಮುದಾಯಗಳ ಒಂದು ಕಲೆ ಇದರಂತೆ ಎಲ್ಲ ಅಲೆಮಾರಿ ಸಮುದಾಯಗಳಲ್ಲಿ ಕಲೆಗೆ ಇದೆ. ಆ ಕಲೆಯಿಂದಲೇ ಈ ಅಲೆಮಾರಿಗಳು ಬದುಕ್ತಾ ಇದ್ದಾರೆ. ಯಾಕಂದರೆ ಇವತ್ತು ಭಾರತದಲ್ಲಿ ಒಂದು ಸಂಸ್ಕೃತಿ ಉಳಿಬೇಕಾದ್ರೆ ಇವತ್ತು ಅಲೆಮಾರಿಗಳ ಕಲೆಯನ್ನು ಈವರೆಗೂ ಅದು ನಶಿಸಿ ಹೋಗಿಲ್ಲ. ಅಲ್ಲಿ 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 ಸ್ವಲ್ಪ ಸ್ವಲ್ಪ ಇದೆ, ಆದರೆ ಆದಷ್ಟು ಹೋಗಿಬಿಟ್ರೆ ಮುಗಿದೋತು, ಅಲೆಮಾರಿಗಳ ಜೀವನವೇ ಬರ್ಬಾದಾಗುತ್ತೆ. ಆ ಕಾರಣದಿಂದ ಸರ್ಕಾರದವರು ಈ ಅಲೆಮಾರಿ ಸಮುದಾಯಗಳ ಒಂದು ಕಲೆ ಇದೆಯಲ್ಲ, ಇದು ಅತ್ಯಂತ ಮಹತ್ವದಂಥ ಕಲೆ. ಈ ಕಲೆಗಳು ಉಳಿಯುವುದೊಂದು ವ್ಯವಸ್ಥೆಯನ್ನು ಸರ್ಕಾರದವರು ಮಾಡಬೇಕಾಗತ್ತೆ. ಅದು ಹೆಚ್ಚಿನ ರೀತಿಯಲ್ಲಿ ನಶಿಸಿ ಹೋಗುತ್ತಿರುವಂಥ ಈ ಕಲೆಗಳನ್ನು ಪುನರುಜ್ಜೀವನಗೊಳಿಸುವಂಥ ಕರ್ತವ್ಯ ಸರ್ಕಾರ ಮಟ್ಟದಲ್ಲಿ ನಡೀಬೇಕು.
ಸರ್, ಈ ಗೊಂದಳಿಗರು ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿದ್ದಾರೆ, ಎಷ್ಟು ಜನಸಂಖ್ಯೆ ಇದೆ,
ಸರ್, ಈಗ ಕರ್ನಾಟಕದಲ್ಲಿ ಕೇವಲ ಅಲೆಮಾರಿ ಗೊಂದಲಿ ಸಮಾಜದ ಒಂದು ಜನಸಂಖ್ಯೆ ಏನಿದೆ ಅಲ್ಲ, ಏಳರಿಂದ ಎಂಟು ಲಕ್ಷ ಇರ್ಬೋದು ನಮ್ಮ ಒಂದು ಅಂದಾಜು. ಈ ಹಿಂದೆ ಒಂದು ಏಳೆಂಟು ವರ್ಷದಿಂದ ನಾವು ಅದರ ಸಮೀಕ್ಷೆ ಮಾಡಿದ್ವಿ. ಆವಾಗ ಆರು ಆರೂವರೆ ಲಕ್ಷ ಇಷ್ಟೆಲ್ಲ ಇತ್ತು. ಬಟ್ ಈಗ ಏಳೆಂಟು ವರ್ಷದ ಈ ಕಡೆ ಕನಿಷ್ಠ ಏಳುವರೆಯಿಂದ ಎಂಟು ಲಕ್ಷ ಜನಸಂಖ್ಯೆ ಮೋಸ್ಟ್ಲಿ ಇರಲೇಬೋದು ಅಂತಂತ ನಮಗನ್ನಿಸ್ತದೆ.
ಯಾವ್ಯಾವ ಪ್ರದೇಶದಲ್ಲಿದ್ದಾರೆ?
ಹೆಚ್ಚಾಗಿ ಈ ಗೋಂದಳಿ ಸಮಾಜದ ಜ ಜನಾಂಗದ ಇರುವಂಥ ಸ್ಥಳಗಳೆಂದರೆ ಕರ್ನಾಟಕದ ಮೂರು ಜಿಲ್ಲೆಗಳನ್ನು ಬಿಟ್ಟು ಯಾವುವು? ಉಡುಪಿ, ದಕ್ಷಿಣ ಕನ್ನಡ, ಮಂಗಳೂರು, ಆಮ್ಯಾಗ ಇನ್ನೊಂದಿದೆ ಇದೆ ಅಲ್ಲೆಷ್ಟು ಬಿಟ್ಟು ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಅದನ್ನು ಬಿಟ್ಟರೆ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಈ ಗೋಂದಳಿ ಜನಾಂಗದವರು ಇದ್ದಾರೆ. ನಮ್ಮವರು ಕನಿಷ್ಠ ಏಳುವರಿಂದ ಎಂಟು ಲಕ್ಷ ಜನಸಂಖ್ಯೆ ಇರುವಂಥ ಈ ಸಮುದಾಯಗಳು ಹೆಚ್ಚಿನ ಜಿಲ್ಲೆ ಅಂತಂದರೆ ಒಂದು ಧಾರವಾಡ, ಒಂದು ಬಾಗಲಕೋಟೆ, ಒಂದು ಬಿಜಾಪುರ, ಒಂದು ಗುಲ್ಬರ್ಗ, ಇನ್ನೊಂದು ಯಾವುದು ಅಂತಂದರೆ ಬೆಳಗಾವಿ ಜಿಲ್ಲೆ. ಈ ಐದು ಜಿಲ್ಲೆಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ ಕರ್ನಾಟಕದ್ದು. ಅದಕ್ಕಿಂತ ಸ್ವಲ್ಪ ಕಡಿಮೆ ಅಂದರೆ ಎಲ್ಲ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮ ಸಮುದಾಯದವರು ಇದ್ದಾರೆ, ಎಲ್ಲ ತಾಲೂಕಿನಲ್ಲಿ ಇದ್ದಾರೆ. ಈ ಜನಸಂಖ್ಯೆ ಮಾತ್ರ ಏಳುವರಿಂದ ಎಂಟು ಲಕ್ಷ ಜನಸಂಖ್ಯೆ ಇದೆ ಸರ್ ನಮ್ಮದು ಈ ಈವರೆಗೆ.
ಈಗ ಪುರುಷರು ಅವರು ವೃತ್ತಿಗೆ ಹೋಗ್ತಾಯಿದ್ರು, ಮಹಿಳೆಯರ ಕಸುಬು ಏನಾಗಿತ್ತು, ಕೆಲಸ ಏನಾಗಿತ್ತು?
ಮಹಿಳೆಯರ ಕಸುಬು ಏನಂತಂದರೆ ಮುಖ್ಯವಾಗಿ ನಮ್ಮ ಒಂದು ಹಿಂದಿನ ಕಾಲದಿಂದ ಹೇಳಬೇಕಾದ್ರೆ ಪುರುಷರದು ಗೊಂದಲಿಗರ ಕತೆ ಹೇಳೋದು, ಬುಡ ಬುಡುಬುಡಿಗೆ ಬಾರಿಸೋದು, ಜ್ಯೋತಿಷ ಹೇಳೋದು ಅದೇ ಇತ್ತು. ಹೆಣ್ಣುಮಕ್ಕಳದ್ದು ಏನಂದ್ರೆ ಮೂಲ ಕಸುಬು ಕೌದಿ ಹೊಲಿಯೋದು. ಅದು ಯಾವುದೇ ಮಷೀನ್ ಈಗ ಬಂದಿದ್ದಾವೆ, ಬಟ್ ಅವ್ರ ಕೈಯಿಂದನೇ ಕೌದಿ ಹೊಲಿತಾಯಿದ್ರು. ಅತೀ ಸುಂದರವಾದ ಕೌದಿಗಳನ್ನು ಅವರು ಹೊಲಿತಾಯಿದ್ರು. ಇವತ್ತು ಅವರು ಹೇಗೆ ಹೊಲಿತಾಯಿದ್ರು ಅಂದರೆ ಪ್ರತಿ ಓಣಿಗೆ ಹಳ್ಳಿ ಹಳ್ಳಿಗೆ ಹೋಗಿ, ಪ್ರತಿ ಮನೆ ಬಾಗಿಲಿಗೆ ಹೋಗಿ ಅಲ್ಲಿ ಅವರಿಗೆ ಹೇಳಿ, ನಿಮ್ಮ ಹಳೆಯ ಬಟ್ಟೆಗಳನ್ನು ಇದ್ದರೆ ಕೊಡಿ, ನಾವು ನಿಮಗೆ ಕೌ ಕೌದಿಯನ್ನು ಹೊಲಿದು ಕೊಡ್ತೀವಿ. ಅದು ಬೆಚ್ಚಗಿನ ಕೌದಿ, ಅದರಲ್ಲಿ ಆ ಸುಂದರವಾದ ಕಲಾ ಕೌಶಲ್ಯದಿಂದ ಕೂಡಿರುವಂಥ ಕೌದಿನ ಅವರು ಹೊಲಿದು ಕೊಡ್ತಾಯಿದ್ರು. ಆಗ ಎಂಟನೇ ನಮ್ಮ ತಾಯಿ ಜೊತೆಗೆ ನಾನೇ ಕೌದಿ ಹೊಲಿಯೋ ಹೊತ್ತಿನಲ್ಲಿ ಹೋಗ್ತಾಯಿದ್ದೆ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ. ಎಂಟು ಅಣೆಗೆ ಒಂದು ಮೊಳ ಅಂಥೇಳಿ ಕೊಡ್ತಾಯಿದ್ರು. ಆ ಕೌದಿಯನ್ನು ಇವತ್ತು ಒಂದು ಕೌದಿಗೆ ನಾಲ್ಕು ಮೊಳದ್ದು ಐದು ಮೊಳದ ಕೌದಿಗೆ ಎರಡೂವರೆ ಮುನ್ನೂರು ರೂಪಾಯಿ ಅವ್ರಿಗೆ ಆಗ್ತದೆ, ಎರಡುನೂರು ಎರಡೂವರೆ ನೂರು ರೂಪಾಯಿ ಈಗ ಹೇಳ್ತಾರೆ. ಆದರೆ ಈಗ ಹಳೆ ಬಟ್ಟೆಗಳನ್ನು ಅವರು ಕೊಡುವಂಥ ಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಯಾರೂ ಕೌದಿ ಹೊಲಿಸ್ತಾನೆ ಇಲ್ಲ. ಕೌದಿ ಏನು ಇವತ್ತು ಜಮಖಾನ ಚಾದರ ಈಗಿನ ದುನಿಯಾದೆಲ್ಲ ಫ್ಯಾಷನ್ ಪ್ರಕಾರ ನೋಡಿದರೆ ಇವು ಯಾವ ಉಪಯೋಗ ಮಾಡಲ್ಲ. ಹೀಗಾಗಿ ಆ ಹೆಣ್ಮಕ್ಳು ಇವತ್ತು ತಮ್ಮದೇ ಆದಂಥ ಮನೆಯಲ್ಲಿ ಅಲ್ಲಿ ಇಲ್ಲಿ ಅವರು ತಿರುಗಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಪಾತ್ರೆ ಸ್ಟೇಷ್ನರಿ ಮಾರ್ತಾ ತಮ್ಮ ಬದುಕನ್ನು ಸಾಗಿಸ್ತಾ ಹೋದರೆ. ಮುಖ್ಯವಾಗಿ ಹೇಳಬೇಕಾದ್ರೆ ಗೊಂದಲಿ ಸಮಾಜದಲ್ಲಿ ಎರಡು ಪ್ರಮುಖವಾದ ಕಲೆಗಳು ಏನು? ಪುರುಷರ ಕಲೆ ಗೊಂದಲಿಗರ ಕತೆ ಹೇಳೋದು, ಹೆಣ್ಣುಮಕ್ಕಳದು ಕೋದಿ ಹೊಲಿಯೋದು. ಇವು ಎರಡೂ ಕಲೆಗಳು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಇದರ ಬಗ್ಗೆ ಸಮುದಾಯದ ಮುಖಂಡರು, ವಿದ್ಯಾವಂತರು, ನಾವೇನಿದೇವಲ್ಲ ಎಲ್ಲ ಹಿರಿಯರು ಇದರ ಬಗ್ಗೆ ಜಾಗ್ರತೆ ವಹಿಸಬೇಕು. ಅಲ್ಲದೆ ಸರ್ಕಾರ ಕೂಡ ಈ ಕಡೆ ಇಂಥ ಅಲೆಮಾರಿಗಳ ಒಂದು ಕಲಾ ಕೌಶಲ್ಯದ ಒಂದು ಕಲೆಗಳ ಮೇಲೆ ಅವರು ಹೆಚ್ಚಿನ ಒಂದು ಆಸಕ್ತಿ ವಹಿಸಬೇಕು. ಅಂದಾಗ ಈ ಕಲೆಗಳಿಗೆ ಬೆಲೆ ಬರುತ್ತೆ. ಅದಕ್ಕೆ ಹೆಣ್ಮಕ್ಳ ಕಸುಬು ಇದು ಇದೆ, ಇಲ್ಲದೇ ಇದ್ದರೆ ಆ ಹೆಣ್ಮಕ್ಳು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಅಂತೂ ನಮ್ಮ ಸಮಾಜದ ಹೆಣ್ಮಕ್ಳಲ್ಲಿ ಬಹಳ ಕಡಿಮೆ ಅಂದರೆ ಬಹಳ ಕಡಿಮೆ. ಅದಕ್ಕೆ ಶಿಕ್ಷಣ ಕೂಡ ಹೆಚ್ಚು ಅವರು ಹೋಗ್ತಾ ಇಲ್ಲ
ನೀವು ಈ ಗೊಂದಲಿಗರ ಸಮಾಜದ ಜಾಗೃತಿ ಯಾವಾಗ ಪ್ರಾರಂಭ ಆಯಿತು, ಅಥವಾ ನೀವು ಈ ರೀತಿ ಸಂಘಟನೆ ಮಾಡಲಿಕ್ಕೆ ಯಾವಾಗ ಪ್ರಾರಂಭ ಮಾಡಿದ್ರಿ, ಸರ್ಕಾರದ ಕಡೆಯಿಂದ ಯಾವ ರೀತಿಯ ಕಾರ್ಯಕ್ರಮಗಳು ಈ ಥರದ್ದೆಲ್ಲ ಆಯಿತು ಅಂತಕ್ಕಂಥದ್ದು?
ಸರ್. ಈಗ ಈ ನಾನು ಮೊದಲೇ ಹೇಳಿದಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ನಾನು ಈ ಸಮುದಾಯದ ಒಂದು ಸೇವೆಯಲ್ಲಿ ಬಂದಿದ್ದೀನಿ. ಪ್ರಥಮವಾಗಿ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇಡೀ ನಮ್ಮ ರಾಜ್ಯದ ಎಲ್ಲ ಬಂಧುಗಳು ಸೇರಿ ರಾಜ್ಯ ಕರ್ನಾಟಕ ರಾಜ್ಯ ಗೋಂಧಳಿ ಸಮಾಜದ ಅಧ್ಯಕ್ಷರನ್ನಾಗಿ ನನಗೆ ಮಾಡಿದ ನಂತರ ಹದಿನೆಂಟು ವರ್ಷಗಳವರೆಗೆ ನಾನು ಈ ಗೋಂಧಳಿ ಸಮಾಜದ ಅಧ್ಯಕ್ಷ ಇದ್ದೆ. ಆದರೆ ನನಗೆ ಅನುಭವವಿತ್ತು. ಹೆಂಗೆಂದರೆ, ನಮ್ಮ ತಂದೆಯವರೇ ಈ ಹಿಂದೆ ಹತ್ತೊಂಬತ್ತು ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಸಂಘಟನೆ ಮಾಡಿದಂಥ ಈ ಒಂದು ಅವರ ದಾಖಲೆಗಳ ಆಧಾರದ ಮೇಲೆ ನಾನು ಈ ಸಮಾಜ ಸೇವೆ ಮಾಡ್ತಾಯಿದ್ದೆ. ಆದರೆ ಇವತ್ತು ಏನಂತಂದರೆ, ಈ ಸಮುದಾಯಗಳಿಗೆ ಒಂದು ಮುಖ್ಯವಾಗಿ ಹೇಳಬೇಕಂದ್ರೆ, ನಾವು ಅನೇಕ ಸಭೆ ಸಮಾರಂಭಗಳನ್ನು ಪ್ರತಿ ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಹೋಗಿ ಈ ಸಮುದಾಯಗಳ ಒಂದು ಸಭೆ ಸಮಾರಂಭಗಳನ್ನು ಮಾಡಿ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳ ಬಗ್ಗೆ, ನಮ್ಮ ಸಮುದಾಯದಲ್ಲಿ ಶೈಕ್ಷಣಿಕ ಬಗ್ಗೆ, ಆರ್ಥಿಕವಾಗಿ ಯಾವ ಬೇರೆ ಬೆಳಿಬೇಕು, ಸರ್ಕಾರದಿಂದ ಯಾವ ರೀತಿ ಸೌಲಭ್ಯ ತಗೊಳ್ಳುವ ಬಗ್ಗೆ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಸಭೆ ಸಮಾರಂಭಗಳನ್ನು ಮಾಡಿದಾಗ ಸಮಾಜದ ಜನರು ಈ ಕಡೆ ಲಕ್ಷ್ಯ ಕೊಡ್ತಾಯಿದ್ರು. ಮತ್ತು ಸರ್ಕಾರದ ಜೊತೆಗೂ ಕೂಡ ನಾನು ಸ್ಪಂದಿಸಿ ಸಮುದಾಯಗಳಿಗೆ ಸಿಗುವಂಥ ಕೆಲವು ಸವಲತ್ತುಗಳ ಬಗ್ಗೆ ನಾನು ಅವರಿಗೆ ನಾನು ಕೊಡಿಸಿಕೊಟ್ಟಿದ್ದೀನಿ. ಅದೇ ರೀತಿಗೆ ಮುಂದೆ ಬರ್ತಾ ಬರ್ತಾ ನಾನು ರಾಜ್ಯ ಸರ್ಕಾರದ ಜೊತೆಗೂ ಕೂಡ ಸಭೆ ಸಮಾರಂಭಗಳನ್ನು ಮಾಡಿ ಈ ಸಮುದಾಯಕ್ಕೆ ದೊರಕುವಂಥ ಸವಲತ್ತುಗಳ ಬಗ್ಗೆಯೂ ಇದು ಮಾಡಿ ಅಲ್ಲಿ ಕೇಳುತ್ತಿದ್ದಾಗ, ಇನ್ನು ಮುಂದೆ ಏನಾಯಿತು, ಕರ್ನಾಟಕದ ಒಂದು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಸಂಶೋಧನಾ ಸಂಸ್ಥೆ ವತಿಯಿಂದ ನಾನು ಈ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಎರಡು ದಿನದ ಒಂದು ಕಾರ್ಯಾಗಾರವನ್ನು ಮಾಡಿದೆ. ಅದು ವ್ಯವಸ್ಥಿತವಾಗಿ ಇಡೀ ಗೋಂಧಳಿ ಸಮಾಜದ ಒಂದು ಅವರ ವಿಚಾರ ಶಕ್ತಿಯನ್ನು, ಅಂದರೆ ಸರ್ಕಾರದಿಂದ ದೊರೆಯುವಂಥ ಸವಲತ್ತುಗಳ ಬಗ್ಗೆ ಆಗಲಿ, ಈ ಸಮಾಜದ ಒಂದು ಸಂಶೋಧನೆ ಬಗ್ಗೆ ಆಗಲಿ, ಕಲೆಗಳ ಬಗ್ಗೆ ಆಗಲಿ, ಎಲ್ಲದರ ಬಗ್ಗೆ ಅಲ್ಲಿ ಎರಡು ದಿನಗಳೊಳಗೆ ಚರ್ಚೆ ಆಯಿತು. ಆ ಒಂದು ಡಿ ದೇವರಾಜ ಅರಸು ಸಂಶೋಧನಾ ಸಂಸ್ಥೆ ವತಿಯಿಂದ ಮಾಡಿದಂಥ ಕಾರ್ಯಕ್ರಮ ಏನಿದೆಯಲ್ಲ, ಇಡೀ ರಾಜ್ಯದಲ್ಲಿರುವಂಥ ನಮ್ಮ ಗೋಂಧಳಿ ಜನಾಂಗದವರಿಗೆ, ಅಲೆಮಾರಿ ಗೋಂಧಳಿ ಜನ ಜನಾಂಗದವರಿಗೆ ಬಹಳ ಒಂದು ಏನದು ಒಂದು ಎಚ್ಚರಿಕೆ ಥರ, ಅಂದರೆ ಅವರು ಅಲರ್ಟ್ ಆಗುವಂಥ ಒಂದು ಒಂದು ಮೂಡಿನಲ್ಲಿ ಅವರೆಲ್ಲ ಒಂದು ಸಂಘಟನೆಯಲ್ಲಿ ಮುಖ್ಯವಾಹಿನಿಗೆ ಬರುವಂಥ ಒಂದು ವ್ಯವಸ್ಥೆ ಆಯಿತು. ಅಲ್ಲಿಂದ ಈವರೆಗೂ ಕೂಡ ನಮ್ಮ ಗೋಂಧಳಿ ಸಮಾಜದವರು ಈ ಕಡೆ ಒಂದು ಸಂಘಟನೆಯ ದೃಷ್ಟಿಯಲ್ಲಿ ಅವರು ತೊಡಗ್ತಾ ಇದ್ದಾರೆ ಅನ್ನೋದು ಒಂದು ಸಂತೋಷದ ವಿಷಯ.
ವಿಶೇಷವಾಗಿ ಕೊನೆಯದಾಗಿ ನೀವು ಗೋಂಧಳಿ ಸಮಾಜಕ್ಕೆ ಸರ್ಕಾರದ ಕಡೆಯಿಂದ ಆಗಲಿ ಒಟ್ಟಾರೆಯಾಗಿ ಅವರ ಅಭಿವೃದ್ಧಿಗೆ ಏನಾಗಬೇಕು ಅಂತ ಬಯಸ್ತೀರಿ?
ಇವತ್ತು ನಾನು ಗೋಂಧಳಿ ಸಮಾಜದ ಒಬ್ಬ ವ್ಯಕ್ತಿಯಾಗಿ ಇದ್ದೇನೆ ಅನ್ನೋದನ್ನು ತಮಗೆ ಗೊತ್ತಿದೆ. ಆ ರೀತಿಯಾಗಿ ನನಗೆ ಗೋಂಧಳಿ ಸಮಾಜಕ್ಕೆ ಏನಾಗಬೇಕು ಅನ್ನೋದು ಪರ್ಟಿಕ್ಯುಲರ್ ಆಗಿ ನೀವು ಕೇಳ್ತಾ ಇದ್ದೀರಿ. ಇವತ್ತು ನಾನು ಈ ಹಿಂದೆ ನಾನು ಗೋಂಧಳಿ ಸಮಾಜದ ರಾಜ್ಯ ಅಧ್ಯಕ್ಷ ಇದ್ದೆ, ಆದರೆ ಈಗ ಮಾಜಿಯಾಗಿದ್ದೇನೆ. ಆದರೆ ಈಗ ನಾನು ಹಿಂದುಳಿದ ವರ್ಗದ ಪಟ್ಟಿಯಲ್ಲಿದ್ದಂಥ ಅಲೆಮಾರಿ, ಅರೆ ಅಲೆಮಾರಿ, ವಿಮುಕ್ತ ಬುಡಕಟ್ಟು ಸಮುದಾಯಗಳ ನಲವತ್ತಾರು ಜಾತಿಗಳ ಸಮುದಾಯದ ರಾಜ್ಯ ಅಧ್ಯಕ್ಷ ಇದ್ದೇನೆ. ಅಂದ ಮೇಲೆ ನನ್ನ ಕೇವಲ ಗೋಂಧಳಿ ಸಮಾಜಕ್ಕೆ ಏನು ಸಿಗುತ್ತದೆ ಅಷ್ಟೇ ಅಲ್ಲದೆ ಈ ಎಲ್ಲ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿರುವಂಥ ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳಿಗೆ ಎಲ್ಲ ರೀತಿಯ ಸರ್ಕಾರದ ಸವಲತ್ತುಗಳು ಸಿಕ್ಕಾಗ ಮಾತ್ರ ನನ್ನ ಗೋಂದಳಿ ಸಮಾಜಕ್ಕೂ ಆಯ್ತು, ಉಳಿದಂತೆ ಎಲ್ಲ ನನ್ನ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿರೋಂಥ ಎಲ್ಲ ಅಲೆಮಾರಿ ಸಮುದಾಯಗಳಿಗೂ ಆಯಿತು ಒಂದು ನ್ಯಾಯ ಸಿಕ್ಕಂಗಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮ- ಒಕ್ಕೂಟ ಏನಿದೆಯಲ್ಲ ಆ ಹೋರಾಟವನ್ನು ಮಾಡ್ತಾ ಇದೆ. ಮುಂದೆ ಆ ಒಂದು ಸವಲತ್ತುಗಳನ್ನು ಸರ್ಕಾರದಿಂದ ನಾವು ತಗೊಳ್ತೀವಿ, ನಮ್ಮ ಸಮುದಾಯಗಳಿಗೆ ದೊರಕಿಸಿಕೊಡ್ತೀವಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿದೆ. ಆ ನಿಟ್ಟಿನಲ್ಲಿ ನಮ್ಮ ಒಕ್ಕೂಟದ ಹೋರಾಟ ನಾವು ನಡೆಸ್ತಾ ಇದ್ದೇವೆ.
ಓಕೆ, ಇಷ್ಟೊತ್ತು ನಿಮ್ಮ ಸಮಾಜದ ಗೋಂದಳಿ ಸಮಾಜದ ಕುರಿತು ಗೊಂಜಳಿ ಗೊಂದಳಿ ಸಮಾಜದ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ, ಪ್ರಸ್ತುತವಾಗಿ ರಾಜ್ಯ ಅಲೆಮಾರಿ ಸಮುದಾಯದ ಬುಡಕಟ್ಟುಗಳ ವಿಮುಕ್ತ ಬುಡಕಟ್ಟುಗಳ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಒಬ್ಬ ಹಿರಿಯ ಹೋರಾಟಗಾರ ಶಿವಾನಂದ್ ಪಾಚಂಗಿಯವರ ಜೊತೆ ಆ ಸಮಾಜದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೇವೆ. ಸರ್, ಇಷ್ಟೊತ್ತು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತಿನವರೆಗೂ ತಾವು ನಮ್ಮಂಥ ಅಲೆಮಾರಿ ಸಮುದಾಯದ ಒಬ್ಬ ವ್ಯಕ್ತಿಯನ್ನು ಗುರುತಿಸಿ ತಾವು ನಮ್ಮ ಹಿಂದುಳಿದ ವರ್ಗದ ಎಲ್ಲ ಅಲೆಮಾರಿ ಸಮುದಾಯಗಳ ಅಹವಾಲುಗಳನ್ನು ತಾವು ಇಷ್ಟೊತ್ತಿನವರೆಗೆ ಕೇಳಿದಿರಿ. ಕೇಳಿ ನಮಗೆ ಏನು ಮುಂದಿನ ಸ ಮುಂದೆ ಸರ್ಕಾರದಿಂದ ದೊರೆಯುವಂಥ ಸವಲತ್ತುಗಳ ಬಗ್ಗೆ ಆಗಲಿ ಅಥವಾ ಈ ಅಲೆಮಾರಿ ಸಮುದಾಯಗಳ ಒಂದು ಮುಖ್ಯವಾಹಿನಿಗೆ ಬರುವಂಥ ರೀತಿಯಲ್ಲಿ ಆಗಲಿ ತಾವು ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ನಮ್ಮಿಂದ ಪಡ್ಕೊಂಡ್ರಿ ಮತ್ತು ಈ ಸಮುದಾಯಗಳಿಗೆ ಮುಂದೆ ಒಂದು ನ್ಯಾಯಯುತವಾದಂಥ ಒಂದು ದಾರಿ ದೊರೆಯಲಿ ಅನ್ನೋ ಒಂದು ಭಾವನೆಯಿಂದ ತಾವು ನಮಗೆ ಇಷ್ಟೊತ್ತಿನವರೆಗೂ ಕುಳಿತು ನಮ್ಮೆಲ್ಲ ಅಲೆಮಾರಿ ಸಮುದಾಯಗಳ ಬಗ್ಗೆ ಅಹವಾಲುಗಳನ್ನು ತಾವು ಕೇಳಿದ್ದೀರಿ. ಮುಂದೆ ನಿಮ್ಮ ಒಂದು ಇದರಿಂದ ನಮ್ಮ ಸಮುದಾಯಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ತಿಳ್ಕೊಂಡು ತಾವು ಇವತ್ತು ಇಷ್ಟೊತ್ತಿನವರೆಗೂ ನಮ್ಮ ಅಲೆಮಾರಿ ಸಮುದಾಯಗಳ ಅಹವಾಲನ್ನು ಕೇಳಿದ್ದೀರಿ. ಕುಂತು ಕೇಳಿದಂಥ ತಾವುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಗುರುಗಳೇ.
ನಮಸ್ಕಾರ.